ಇದೆ ಫಸ್ಟ್ ಟೈಮು ಅಳ್ಳು ನಿಂತಿರೋದು ನೋಡಿರೋದು ನಾನು.
ಅಲ್ಲ ಸರ್, ಈಗ ನಿಮ್ಮ ತೋಟಕ್ಕೆ ಎಷ್ಟು ವರ್ಷ ಸರ್ ಅವು ಅಂದಾಜು?
ಇದು ದೊಡ್ಡ ತೋಟ ಇದೆಯಲ್ಲ ಸರ್, ಅದೇ ನನಗೆ ಗೊತ್ತಿಲ್ಲ ಕರೆಕ್ಟಾಗಿ.
ಹಾಂ, ಅದು ಹೆಚ್ಚು ಕಮ್ಮಿ ಒಂದು ನೂರು ವರ್ಷ ಆಗಿರ್ಬೋದಾ?
ಅದರಲ್ಲಿ ಕಡಿಮೆ ಅಂದ್ರೆ ಆಗಿರೋ ಆಗಿರ್ಬೋದು ಅನ್ಸುತ್ತೆ ಸರ್. ನಮ್ಮ ಅವ್ರಿಗೆಲ್ಲ ನಿಂತಿರೋ ಅನ್ಸುತ್ತೆ.
ಹಾಂ, ನೂರು ವರ್ಷ ಆಗಿರ್ಬೋದು. ಅಂದಾಜು ಎಷ್ಟು ಗಿಡ ಅದ ಸರ್ ಅಲ್ಲಿ?
ಇದೊಂದ ಎಂಟುನೂರಿಂದ ಒಂಬೈನೂರು ಬರ್ಬೋದು ಸರ್.
ಎಷ್ಟು ಎಷ್ಟು ಗಿಡ ಅಂದ್ರೆ ಹೈಟ್ ಇರ್ಬೋದು ಸರ್ ಅಂದಾಜು ಹಳೆವು?
ಒಂದ ಸರ್ ಎಂಬತ್ತಡಿ ಪ ಇದಿದೆ ನಮ್ದು ಕಾರ್ಬನ್ ಡೋಟಿ.
ಹ್ಞೂ ರೀ.
ಎಂಬತ್ತಡಿ ಫುಲ್ ಎತ್ತುತ್ತೀವಿ.
ಹಾಂ
ಅಂದ್ರೆ seventy five eighty feet hundred percent ಇದಾವೆ.
ಹಾಂ, ಅವು ಅಡ್ಡ ಆಗ್ಯಾವಲ್ಲ ಮತ್ತೆ ಬಂದು ಹಿಂಗೆ ಕ್ರಾಸ್ ಆಗ್ಯಾವು.
ಯಾವ್ದು? ಅದು ಅದೇ ಅದೇ ಅದೇನೆ ಹಾಂ, ಅದು ಅದೇನೆ ಏಯ್ಟಿ ಪರ್ಸೆಂಟ್ ಏಯ್ಟಿ ಫೀಟ್ ಇದಾವೆ ಹೆಚ್ಚು ಕಮ್ಮಿ.
ಕೆಲವೊಂದು ಗಿಡ ಮ್ಯಾಕ್ಸಿಮಮ್ ಗಿಡಗಳು ಹಿಂಗೆ ಅಡ್ಡ ಬಿಟ್ಟಾವ, ಕ್ರಾಸ್ ಆಗ್ಯಾವು. ಏಯ್ಟಿ ಫೂಟ್ ತನಕನೂ ಇದ್ದಾವೆ ಸರ್ ಆ ಗಿಡಗಳು.
ಹಾ.
ಒಂದು ಜೊತೆಗೆ ಇಲ್ಲಿ ಎಂಟು ವರ್ಷ ಒಂಬತ್ತು ವರ್ಷ ತೋಟ ನೋಡಿದಲ್ಲ, ಅವು ಅವೆಷ್ಟು ಅದಾವ ಸರ್ ಅಂದಾಜು ಗಿಡ ಅವು?
ಹಾ, ಅದೊಂದು ಮುನ್ನೂರು ಗಿಡ, ಮುನ್ನೂರ ಮೂವತ್ತು ಗಿಡ ಒಂದು, ಇನ್ನೊಂದು ನಾನ್ನೂರು ಗಿಡ.
ಹಾಂ, ಟೋಟಲ್ ಅದು.
ಹ್ಮ್
ಆಮೇಲೆ ಇಲ್ಲಿ ನಿಮ್ಮ ತೆಂಗು ಅಡಿಕೆ ಮಿಕ್ಸ್ ಐತಲ್ಲ, ಅದರಲ್ಲಿ ಎಷ್ಟು ಇರ್ಬೋದು ರೀ ಹಳೆ ಅಡಿಕೆ?
ಇದ್ರೊಳಗೆ ಒಂದು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ದೊಡ್ಡವು ಅದರಲ್ಲಿ.
ಹಳೆ ಗಿಡ? ಹಾಂ
ಇನ್ನ four four and half five years ಆಗಿದೆಯಲ್ಲ ಚಿಕ್ಕವು, ಮುನ್ನೂರು ಇದಾವೆ.
ಹಾಂ ಸರ್, ಹಾಂ ಸರ್, ಹಾಂ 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 ಸರ್, ಅವರಲ್ಲೇ ನಿಮಗೆ ಅಡಿಕೆ ಟೋಟಲ್ ಅಷ್ಟು ಅಡಿಕೆಗಳೊಳಗೆ ಹೋದ ವರ್ಷದ ಇಳುವರಿ ಟೋಟಲ್ ಎಷ್ಟಾಗಿರ್ಬೋದು ಅಥವಾ ಎಷ್ಟಾಗಿತ್ತು?
ಹ್ಮ್ ಮ್ಯಾಕ್ಸಿಮಮ್ ಅಂತಾರೆ ನಾವು ಸೀಡ್ಸ್ ಎಲ್ಲ ತೆಗೆದಿರೋದು ಎಲ್ಲ ಸೇರಿ ನೂರೈವತ್ತು ಆಗಿರ್ಬೋದು ಕ್ವಿಂಟಾಲ್ ಕಾಯಿ.
ಶಿ ಶೀಡ್ಸದ್ದು ಹಾಂ, ಸೀಡಿಂದೆಲ್ಲ ಸೇರಿ ನೂರೈವತ್ತು ಕ್ವಿಂಟಲ್ ಬಂದೈತಿ ನರ್ಸರಿಗೆ ಸೇರಿ.
ಹಾ, ಸೀಡ್ಸ್ ಬೀಜಕ್ಕೆಲ್ಲ ತೆಗಿತೀವಲ್ಲ ಅದೆಲ್ಲ ಸೇರಿ. ಹಾ.
ನೂರೈವತ್ತು ಕ್ವಿಂಟಲ್ ಅಡಿಕೆ ಬಂದೈತಿ.
ಹ್ಮ್
ಈಗ ಸರ ನೀವು ಅಪ್ಲೈ ಮಾಡಿದ್ದು ಯಾವ ಟೈಮ್ ಹೇಳ್ರದು ನಮ್ಮ ಗ್ರೀನ್ ಪ್ಲಾಂಟನ್ನು?
ಡಿಸೆಂಬರ್ ಜನವರಿ ಎಂಡು ಫೆಬ್ರವರಿ.
ಜನವರಿ ಎಂಟು ಮತ್ತು ಫೆಬ್ರವರಿಯಲ್ಲಿ.
ಜನವರಿ ಇಪ್ಪತ್ತ ಏಳು ಇಪ್ಪತ್ತೇಳು ಮಾಡಿ ಫೆಬ್ರವರಿ ಐದನೇ ತಾರೀಕು ಕಂಪ್ಲೀಟ್ ಮಾಡುದು.
ಹಾಂ, ಎಲ್ಲ ಮುಗಿಸಿರಿ. ಸ್ಪ್ರೇ ಮತ್ತು ಸಾಯಿಲ್ ಅಪ್ಲಿಕೇಶನ್ ಎರಡೂ ಆಗಿದೆ.
ಸ್ಪ್ರೇ ಮತ್ತೆ ಸ್ಪ್ರೇ ಮತ್ತೆ ಡ್ರೆಂಚಿಂಗ್ ಎರಡು.
ಆ ಲಿಕ್ವಿಡ್ ಅನ್ನು ಮಾತ್ರ ಕೊಟ್ರಿ ಸರ್. ಈಗ ಈಗಿರೋ ಪೊಸಿಷನ್ ಒಳಗೆ ಸದ್ಯಕ್ಕೆ ಅಂದ್ರೆ ಅದು ಈಗ ಹಳೆ ಗಿಡದ ವಿಚಾರಕ್ಕೆ ಬರೋಣ. ಹಳೆ ತೋಟದಲ್ಲಿ ನಿಮಗೆ ಏನು ಏನು ಬದಲಾವಣೆ ಕಾಣ್ತೈತೆ ಆ ಗಿಡದಲ್ಲಿ?
ಹಳೆ ತೋಟದಲ್ಲಿ ಫುಲ್ಲು ಎಲ್ಲ ಕಪ್ಪಾಗಿದ್ದು, ಮತ್ತೆ ಇದು ಸ್ಪಿಂಡ್ಲು ಬಗ್ಗು ಇದೆಲ್ಲ ಜಾಸ್ತಿ ಇತ್ತು.
ಹಾಂ ಸರ್.
ಎಲ್ಲ ಕಂಟ್ರೋಲ್ ಐತೆ. ಮತ್ತೆ ಮೇಲೆ ಗರಿ ಉದ್ದ ಬರ್ತಿರ್ಲಿಲ್ಲ.
ಹಾಂ ಹಾಂ,
ಈ ಸರಿ ಚೆನ್ನಾಗಿ ಹೆಲ್ತಿಯಾಗಿ ಉದ್ದ ಇದಾವೆ ಗರಿ ಎಲ್ಲ.
ಗರಿ ಉದ್ದ ಬಂದಿಲ್ಲ ಅಂದ್ರೆ ಇಳುವರಿ ಆಟೋಮೆಟಿಕ್ ಕಡಿಮೆ ಆಗಿ ಆಗುತ್ತೆ.
ಹೌದು, ಅಟ್ಕೆ ಆಟೋಮೆಟಿಕ್ ಕಡಿಮೆ ಆಗುತ್ತೆ.
ಓಕೆ.
ಈ ವರ್ಷ ನಮ್ಮ ಮುಂಚೆ ಎಲ್ಲ ನೀವು ಬಂದ ಬೀಳ್ತಿದ್ದೆಲ್ಲ ಅಡಿಕೆ ಪಟ್ಟೆ ಇದೆಲ್ಲ ಬೀಳುತ್ತಲ್ಲ, ಅದೆಲ್ಲ ಲೆಂತ್ ಕಡಿಮೆ ಇರೋದು ಸಿಗ್ತಿರೋದು.
ಹಾಂ ಸರ್. ಹಾಂ ಹಾಂ ಹಾಂ,
ಈಗ ನೆಕ್ಸ್ಟ್ ಇಯರ್ ಅಂದ್ರೆ ನೆಕ್ಸ್ಟ್ ಒಂಬಳೆ ಈಗ ಕ್ರಾಪ್ ಮುಗಿದ ಮೇಲೆ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ನೀವು ಬಂದ್ರೆ ಎಲ್ಲವೂ ಯಾವ್ದು ಕೂಡ ಸಣ್ಣ ಸಿಗಲ್ಲ ನಿಮಗೆ.
ಹ್ಞೂ ಸರ್. ಹಾಂ, ಒಂದು ಅವು ಹಳೇವಿರೋದ್ರಿಂದ ಹಳೆವು ಮಾತ್ರ ಉದುರ್ತಾ ಇದಾವೆ ಈಗ.
ಹಾ, ಎಲ್ಲ ಲೆಂತ್ ಜಾಸ್ತಿ ಇದೆ.
ಈ ಹೊಸ ಹೊಸ ಗೊನೆಗಳು ಈಗ ನಾವು ಹಳೆ ಹೊಸ ತೋಟಕ್ಕೆ ಹೋದ್ವಲ್ಲ ಸರ್, ಅಂದ್ರೆ ಒಂಬತ್ತು ವರ್ಷ ತೋಟಗಳೆಲ್ಲ ಅಡ್ಡಾಡಿದ್ವಲ್ಲ, ಅಲ್ಲಿ ಹಾಳೆಗಳೆಲ್ಲ ನೋಡಿದ್ರೆ ಹೆಚ್ಚು ಕಡಿಮೆ ನಮಗೆ ಅದು ಮೂರುವರೆ ನಾಲ್ಕು ಅಡಿ ತನಕ ಉದ್ದ ಇದಾವೆ.
ಹ್ಮ್ ಅದೇ ನೀವೇ ನೋಡಿದ್ರಲ್ಲ ಫೋಟೋ ಎಲ್ಲ ತಗೊಂಡು.
ಹ್ಞೂ ಸರ್, ನಾನು ಕಣ್ಣಾರೆ ನೋಡಿದ್ದೆಲ್ಲ ಮೂರುವರೆ ನಾಲ್ಕು ಅಡಿ ಉದ್ದ ಇದಾವೆ. ಎರಡೂವರೆ ತನಕನೂ ಎರಡು ಎರಡೂವರೆ ಅಗಲ ಅಗಲ ತನಕನೂ ಒಂದೊಂದು ಹಾಳೆಗಳು ಬಿದ್ದಾವೆ ನಿಮ್ದ್ರಲ್ಲೇ.
ಹಾ.
ಆ ಲೆಕ್ಕ ನೋಡ್ಕೊಂಡಾಗ ನಮಗೆ ಮ್ಯಾಕ್ಸಿಮಮ್ ಈಲ್ಡನ್ನು ಪ್ಲಸ್ ಮಾಡ್ಬೋದು ಅನ್ಸುತ್ತೆ ಸರ್. ಈಗ ನೂರ ಐವತ್ತು ಕ್ವಿಂಟಲ್ ಟೋಟಲ್ ಈ ವರ್ಷ, ಅಂದ್ರೆ ಹೋದ ವರ್ಷ ನೀವು ತೆಗೆದಿದ್ದು, ಅದರಲ್ಲೇ ಈ ವರ್ಷ ಎಷ್ಟು ಬರ್ಬೋದು ಅಂತ ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ರಿ, ಯಾವುದನ್ನು ಮುಚ್ಚುಮರೆ ಬೇಡ.
ಹಾ.
ಈಗ ಗ್ರ್ಯಾನ್ಯೂಲ್ಸ್ ಅಂತೂ ನಾವು ಕೊಡೋ ಟೈಮ್ ಅದು ಕೊಡೋಣ, ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ. ಅದ್ರ ಕೊಟ್ಟರೆ ಮತ್ತೆ ನಿಮಗೆ ಈ ಇಳುವರಿಯಲ್ಲೇ ಒಂದು twenty twenty five per thirty percent ತಗೊಂಡು ಪ್ಲಸ್ ಆಗುತ್ತೆ, ಅದು ಎಕ್ಸ್ಟ್ರಾ. ಆದರೆ ಟೋಟಲ್ ಈಗ ಇರುವಂಥ ಬೆಳೆ ಒಳಗೆ ನಿಮಗೆ ಎಷ್ಟು ಬರ್ಬೋದು ಅಂತ ನಿಮ್ಮ ಆತ್ಮಸಾಕ್ಷಿ ಹೇಳ್ತದೆ, ಅಥವಾ ಇರುವಂಥದ್ದನ್ನು ಓಪನ್ ಆಗಿ ಹೇಳಕ್ಕೆ ನೀವು ಎಷ್ಟು ಇಂಟ್ರೆಸ್ಟ್ ಪಡ್ತೀರಾ, ಎಷ್ಟು ಬರ್ಬೋದು ಅಂತ ಅನ್ಸುತ್ತೆ?
ಈಗ ಇರೋದು ಹಳ್ಳು ಉಡ ಉಳ್ಳ ಉಳ್ಕೊಂಡು ಅದಕ್ಕೆ ಮಾತ್ರ ಏನು ಉಳಿಯುತ್ತಾ ಏನು ಗೊತ್ತಿಲ್ಲ.
ಅಡಿಕೆ ಮಾತ್ರ, ಅಡಿಕೆಗೆ ಮಾತ್ರ. ಹಾಂ,
ಈಗಿರೋ
ಯಾವುದು ಯಾ ಏನು ಉಳಿತೈತ್ರಿ?
ಅಲ್ಲಲ್ಲ, ಏನು ನಮಗೆ ಕೈ ಬಂದ ಮೇಲೆ ಗ್ಯಾರಂಟಿ ಅಲ್ಲ.
ಅಲ್ಲಲ್ಲ, ಹಳ್ಳು ಉದ್ರೋದು ಬರೋದಾಗಿದ್ರೆ ಇಷ್ಟೊತ್ತಿಗೆ ಬರ್ಬೇಕಾಯ್ತು ಸರ್, ಇನ್ಮೇಲೆ ಎಂತ ಉದುರುತ್ತೆ?
ಹ್ಮ್. ಇಲ್ಲ, ಅದು ಈಗ ಉದ್ರಲ್ಲ.
ಯಾಕಂದ್ರೆ ಟೆಂಪ್ರೇಚರ್ ಹೆಚ್ಚಿದ್ದಾಗ ಉದುರುತ್ತೆ.
ಹ್ಮ್.
ಈಗ ನಾರ್ಮಲ್ ಆಗಿ ಮಳೆ ಬರೋ ಸ್ಟಾರ್ಟ್ ಆಯಿತು, ಟೆಂಪ್ರೇಚರ್ ಕಡಿಮೆ ಆಗ್ತದೆ ಇನ್ಮೇಲೆ. ಕೀಟ ರೋಗದ ಸಮಸ್ಯೆಗಳಿಗೆ ನೀವು ಸ್ಪ್ರೇ ಕೊಟ್ಕೊಂಡ್ಬಿಟ್ಟಿರಿ.
ಹಾ. ಹ್ಮ್.
ಆ ಕೀಟದ ಸಮಸ್ಯೆಗಳಂತೂ ನಿಮ್ಮ ಜಮೀನಲ್ಲಿ ಎಲ್ಲೂ ಇಲ್ಲ, ಮತ್ತು ಮಿಂಡಲ್ ಬಗ್ಗು ಇಲ್ಲ, ಮೆರಿಟ್ ಬಗ್ಸ್ ಇಲ್ಲ, ಅಷ್ಟ ಅವು ವೈಟ್ ಫ್ಲೈನೂ ಇಲ್ಲ, ರೆಡ್ ಮೆಟ್ಸ್ ಇಲ್ಲ, ಯಾವುದೂ ಇಲ್ಲ.
ಯಾವ್ದೇನು ಇಲ್ಲ.
ಹೌದಾ? ಕೀಟ ಸಮಸ್ಯೆಗಳು ಬಂದಾಗ ನಾನು ತೋಟ ನೋಡಿ ಬಂದಾಗ ಪ್ರಕಾರ ಅಲ್ಲಿ ಏನೂ ಇಲ್ಲ. ಈಗ ಒಂದೇ ಸ್ಪ್ರೇ ಮಾಡಿಕೊಂಡ್ರು ಪೂರ್ಣ ಹತೋಟಿ ಬಂದಿದೆ. ಇದ್ರ ಲೆಕ್ಕದಾಗ ಹೋದರೆ ಈಗಾಗಲೇ ಈ ಪೊಸಿಷನ್ನಿಗೆ ಎಷ್ಟು ಬರ್ಬೋದು ಅಂತ ಅನ್ಸುತ್ತೆ ನಿಮಗೆ?
ನಾನು ಕಟ್ಟಿರೋದು
ಹಂಗೆ ನಿಮ್ಮ ಒಳಗೆ ಹೇಳ್ತಕ್ಕಂಥ ಮನಸ್ಸು ಹೇಳ್ತಕ್ಕಂಥದ್ದು ಎಷ್ಟು ಬರ್ಬೋದು ಅಂತ ಅನ್ಸುತ್ತೆ?
ಮಿನಿಮಮ್ ಟೂ ಫಿಫ್ಟಿ ಕಟ್ಟಿದ್ದೀನಿ.
ಮಿನಿಮಮ್ ಇನ್ನೂರೈವತ್ತು ಕ್ವಿಂಟಲ್ ಬರುತ್ತೆ ಅಂತ.
ಬರ್ಬೋದು ಅಂತ.
ಹಾಂ, ಈಗ ನಮ್ಮ ಮೊನ್ನೆ ನಾವು ಬಂದಾಗ ತೋಟ ನೋಡಿದ್ವಲ್ಲ ಸರ್, ಅವ್ರು ಹೇಳೋದು ಮುನ್ನೂರು ಕ್ವಿಂಟಲ್ ತನಕ ಹೇಳಿದ್ದಾರೆ. ನನ್ನ ಮನಸ್ಸಲ್ಲೂ ಮುನ್ನೂರು ಇತ್ತು, ಮುನ್ನೂರು ದಾಟೇ ದಾಟುತ್ತೆ.
ಹಾ.
ಯಾಕಂದ್ರೆ ಗಿಡ ನಿಮ್ದು ಅಷ್ಟು ಹೆಲ್ದಿ ಆಗಿದೆ ಮತ್ತು ಅದು ಸಪೋರ್ಟ್ ಇನ್ನೂ ಸಿಗುತ್ತೆ. ಈಗ ಯಾಕಂದ್ರೆ ನಾವು ಮತ್ತೆ ಗ್ರ್ಯಾನುಲ್ಸ್ ಬೇರೆ ಕೊಡ್ತೇವೆ. ಈಗ ಟೈಮು ನಮಗೆ ಕಡಿಮೆ ಇರೋದ್ರಿಂದ ಅದಕ್ಕೆ ಆಹಾರ ಸಾಲ್ತಾ ಇಲ್ಲ.
ಗ್ಯಾನ್ಯೂಲ್ಸ್ ಕೊಡ್ಬೇಕಲ್ಲ. ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಅಂದರೆ ಮೇಲಿನ ಗೊನೆಗಳಲ್ಲೇ ತಾಕತ್ತು ಕಡಿಮೆ ಆದಾಗ ಆಟೋಮೆಟಿಕ್ ಅದು ಡ್ರಾಪ್ ಮಾಡುತ್ತೆ. ಯಾಕಂದ್ರೆ ಹೋದ ಸರಿ ನಾವು ಕೊಡ್ಬೇಕಾಯ್ತು ಜನವರಿ ಕೊಟ್ಟವಲ್ಲ ಇನ್ನು.
ಹೌದು. ಚಿಕ್ಕ ಗಿಡಗಳಲ್ಲಿ ಗೊನೆಗಳು ಒಂದ್ ಸ್ವಲ್ಪ ಜಾಸ್ತಿ ಇದಾವೆ.
ಹಾಂ ಹೌದು,
ಕೆಲವೊಂದ್ರಲ್ಲಿ ಮಾತ್ರ ಕಡಿಮೆ ಇರ್ಬೋದು, ಎರಡು ಮೂರು ಇರ್ಬೋದು, ಬಾಕಿದ್ರಲ್ಲಿ ನಾಲ್ಕು ಐದು ಹಿಂಗೆಲ್ಲ ಇದಾವೆ.
ಆ ಯಂಗ್ ಯಂಗ್ ಗಿಡಗಳಲ್ಲ ಅವು, ಅವಕ್ಕೆ ಮ್ಯಾಕ್ಸಿಮಮ್ ಫುಡ್ ಬೇಕ್ರಿ. ಪ್ಲಸ್ ಅವು ಎಕ್ಸಿಸ್ಟಿಂಗ್ ಮೊದಲಿಗಿಂತ ಹೆಚ್ಚಿಗೆ ಕಾಯಿ ಕಟ್ಕೊಂಡಿರೋದ್ರಿಂದ ಅದಕ್ಕೆ ಎಕ್ಸಸ್ ಆಗಿ ಆಹಾರ ಬೇಡುತ್ತದೀಗ.
ಹಂಗಾಗಿ ಹ್ಮ್. ಹೌದು, ಬೇಕೇ ಬೇಕು.
ಆ ಆಹಾರನ ಕ್ರಿಯೇಟ್ ಮಾಡುವಂಥ ಶಕ್ತಿ ಮಣ್ಣಲ್ಲೇ ಅದು ಕಡಿಮೆ ಇದ್ದಾಗ ಅದು ಆಟೋಮೆಟಿಕ್ ಏನು ಮಾಡುತ್ತೆ, ಇಳುವರಿ ಮೇಲೆ ಎಫೆಕ್ಟ್ ಮಾಡುತ್ತೆ. ನಾವು ಹಂಗಾಗಿ ಏನು ಮಾಡ್ಕೋಬೇಕು, ಈಗ ಮೇಲಿನ ಗೊನೆಗಳಿಗೂ ತಾಕತ್ತು ಜಾಸ್ತಿ ಬೇಕು ಅನ್ನೋದಾದ್ರೆ ಅವಕ್ಕೆ ಬೇಕಾದಂಥ ಫುಡ್ಡನ್ನು ಮತ್ತೆ ಸಪ್ಲಿಮೆಂಟ್ ಮಾಡ್ತಾ ಹೋದಾಗ ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ.
ಹೌದು.
ಸರ್, ಈಗ ನಾನು ನಿಮ್ಮ ಹತ್ರ ಮಾತಾಡಿದ್ದು ಅಂದರೆ ಹಿಂದೆ ಬಂದಾಗ ಅಥವಾ ಫಸ್ಟ್ ಮಟೀರಿಯಲ್ ಕೊಡ್ಬೇಕಾರ ಅಥವಾ ನೀವು ನನಗೆ ಬರೋಕೆ ಹೋಗಕ್ಕೆ ಚಾರ್ಜ್ ಕಳಿಸಿ ನೀವು ಕರೆದಿದ್ರಿ ನನ್ನ ಆ ತೋಟಕ್ಕೆ ನಾ ಬಂದಾಗ ವಿಸಿಟ್ ಮಾಡಕ್ಕೆ ಬಂದಾಗ ನಾನೊಂದು ಮಾತು ಕೊಟ್ಟಿದ್ದೆ ನಿಮಗೆ.
ಹ್ಮ್.
ಏನು ಹೇಳಿದ್ದೆ ಸರ್?
ಟೂ ಫಿಫ್ಟಿ ಕ್ವಿಂಟಾಲ್ ಆಗುತ್ತೆ ಗ್ಯಾರಂಟಿ ಅಂತ ನೀವ್ ಹೇಳಿದ್ರಿ ಅವತ್ತು.
ಒಂದು, ಆದರೆ ಟೋಟಲ್ ಇಳುವರಿ ಒಳಗೆ ನಾನು ಆಯ್ಕೆ ಮಾಡ್ಕೊಂಡ್ರೆ ವಿಚಾರದಲ್ಲಿ ಏನು ಹೇಳ್ತೇವೆ ಅಂದ್ರೆ ತರ್ಟಿಯಿಂದ ಫಿಫ್ಟಿ ಪರ್ಸೆಂಟ್ ಪ್ಲಸ್ ಮಾಡ್ತೇವೆ ಮೊದಲಿನ ವರ್ಷ ಅಂತ.
ಫಸ್ಟ್ ತರ್ಟಿ ಹೇಳಿದ್ರಿ ಅಷ್ಟೇ.
ಏನು ಸರ್?
ತರ್ಟಿ ಪರ್ಸೆಂಟ್ ಹೇಳಿದ್ರಿ ಫಸ್ಟ್.
ಎಸ್, ಹೌದ್ರಾ? ವರ್ಷಕ್ಕೆ ವರ್ಷ ಪ್ಲಸ್ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ದೆ.
ಹೌದು.
ಈಗ ಆ ಲೆವೆಲ್ಲಿಗೆ ನಮ್ಮ ಮಾತು ಕೊಟ್ಟ ಪ್ರಕಾರ ಬದಲಾವಣೆ ಅನಿಸ್ತಾ ಐತಾ ಅಥವಾ ಆಗ್ತಾ ಐತಾ ಅಲ್ಲಿ ನಿಮಗೆ?
ನನ್ನ ಪ್ರಕಾರ ಆಗಿದೆ.
ಆಗಿದೆ.
ಹಾಂ, ಈಗ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ ನೀವು?
ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ, ಮಾಡ್ಬೋದು, ಏನ್ ತೊಂದರೆ ಏನಿಲ್ಲ.
ಹಾಂ ಹಾಂ ಈಗ ಖರ್ಚಿನ ವಿಚಾರಕ್ಕೆ ಬಂದರೆ ಖರ್ಚು ಜಾಸ್ತಿ ಅನ್ಸುತ್ತಾ, ಕಡಿಮೆ ಅನ್ಸುತ್ತಾ, ಅಥವಾ ಖರ್ಚು ಜಾಸ್ತಿ ಆದರೂ ಉಪಯೋಗ ಅನ್ಸುತ್ತಾ ಇದು?
ಸರ್ ಖರ್ಚು ಅಂತಂದ್ರೆ ಈಗ ಫಸ್ಟ್ ಟೈಮ್ ಯೂಸ್ ಮಾಡ್ಬೇಕಾದ್ರೆ ಖರ್ಚು ನಾವ್ ಹೆಂಗ್ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂತಂದ್ರೆ, ಈಗ ನಂದು ನೂರ್ ಕ್ವಿಂಟಾಲ್ ನೂರೈವತ್ತು ಕ್ವಿಂಟಾಲ್ ಲಾಸ್ಟ್ ಟೈಮ್ ಆಗಿತ್ತು.
ಹಾಂ ಸರ್. ಓಕೆ.
ನಾನು ಈಗ ನಾನು ಹೇಳ್ತಿರೋದು ಇನ್ನೂರ ಐವತ್ತು ಕ್ವಿಂಟಾಲು.
ಹಾಂ ಸರ್.
ಈಗ ಹಂಡ್ರೆಡ್ ಕ್ವಿಂಟಾಲ್ ನೂರ್ ಕ್ವಿಂಟಾಲು ಲೆಕ್ಕ ಇಟ್ಕೊಂಡ್ರು
ಹಾಂ
ಆ ನೂರ್ ಕ್ವಿಂಟಾಲು ನಂದಲ್ಲ ಅದು.
ಹಾಂ
ಫಸ್ಟ್ ಟೈಮ್ ನಾನು ಇನ್ವೆಸ್ಟ್ ಮಾಡ್ಬೇಕಾದ್ರೆ ಆ ನೂರ್ ಕ್ವಿಂಟಾಲ್ದ ನಾನು ಗೊಬ್ಬರಕ್ಕೆ ನಂದು ಏನ್ ಗಿಡಗಳಿದಾವೆ ಗಿಡಗಳು ಮೇಂಟೆನೆನ್ಸ್ಗೆ ಹಾಕ್ಲೇಬೇಕು.
ಹಾಂ ಹಾಂ ಸರ್.
ಈಗ ಹಾಕಾಯ್ತೆ, ಅದು ನಂದಲ್ಲ.
ಹಾಂ
ಲಾಸ್ಟ್ ಇಯರ್ ಏನ್ ನೂರೈವತ್ತು ಕ್ವಿಂಟಾಲ್ ಸಿಕ್ಕಿತ್ತು ಅದೇ ಈ ವರ್ಷ ನನಗೆ ನೂರೈವತ್ತು ಕ್ವಿಂಟಾಲ್ ಸಿಕ್ಕಿತೆ.
ಹಾಂ
ಏನು ಬಂಡವಾಳ ಹಾಕಿಲ್ಲ, ಏನು ಮಾಡಿಲ್ಲ, ನೂರ ಇದು ಏನೋ ಇನ್ನು ನೂರ್ ಕ್ವಿಂಟಾಲ್ ಜಾಸ್ತಿ ಆಗಿದೆ.
ಓಹೋ ಹೋ, ಆ ಟೈಪ್ ಟಿ ಕ್ಯಾಲ್ಕುಲೇಷನ್.
ಆ ನೂರ್ ಕ್ವಿಂಟಲ್ ನೆಕ್ಸ್ಟ್ ಇಯರ್ ಮತ್ತೆ ಯೂಸ್ ಮಾಡ್ತೀನಿ.
ಓಕೆ.
ನೆಕ್ಸ್ಟ್ ಇಯರ್ ಯೂಸ್ ಮಾಡಿದಾಗ ಏನಾಗುತ್ತೆ, ಅವಾಗ ಮತ್ತೆ ಜಾಸ್ತಿ ಆಗುತ್ತೆ.
ಹಾಂ
ಅವಾಗಿಂದ ನಾನು ಲಾಭ ನೋಡ್ಬೇಕು.
ಹಾಂ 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 ಹಾಂ
ಈಗ ನಾನು ಇನ್ವೆಸ್ಟೇ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ತಿಳ್ಕೊಂಡು ನಾನು ಈಗ ನಿಮ್ ಪ್ರಾಡಕ್ಟ್ ಸಿಗ್ಲಿಲ್ಲ ಅಂತಂದ್ಮೇಲೆ ನಾನು ನೂರೈವತ್ತರಲ್ಲಿ ಇರ್ತಿದ್ನ ಇಲ್ಲ ಇನ್ನು ನೂರಕ್ಕೂ ಇನ್ನ ನೂರಕ್ಕೆ ಬರ್ತಿದ್ನ ಗೊತ್ತಿಲ್ಲ ಅದು.
ಹಾಂ ಸರ್.
ಈಗ ಆ ನೂರ್ ಕ್ವಿಂಟಲ್ ನಂದಲ್ಲ ಅದು, ಬರ್ತಾರ ಅದು.
ಓಕೆ. ಹಾಂ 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 ಸರ್, ನೀವು ನೀವು ಹೇಳೋದು ಒಂದು ಕ್ಯಾಲ್ಕುಲೇಷನ್ ನನಗೆ ಅರ್ಥ ಆಯ್ತು.
ಅದು
ಈಗ ನೂರೈವತ್ತು ಕ್ವಿಂಟಲ್ ನೀವು ಬೆಳಿತಿರ್ಬೇಕಾದ್ರು ಆಲ್ರೆಡಿ ನೀವು ಖರ್ಚು ಮಾಡ್ತಾ ಇದ್ರಿ.
ಹಾ ಹೌದು.
ನೀವು ನೀವು ಹೇಳಿದ ಅರ್ಥ ಆಯ್ತು ನನಗೀಗ.
ಈಗ ನೂರೈವತ್ತು ಕ್ವಿಂಟಲ್ ನಾನು ಬೆಳಿಬೇಕಾದ್ರೆ ಖರ್ಚು ಮಾಡ್ತಿದ್ದೆ. ಆ ಖರ್ಚು ಎಷ್ಟಾಗೋದು ಇದ್ರಲ್ಲಿ ಇನ್ನ ಇದಕ್ಕೆ ಇದ್ರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಂತೂ ಮಾಡೇ ಮಾಡ್ತಿದ್ದು, ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿನೇ ಆಗೋದು ಅದು.
ಹಾಂ ಸರ್. ಹಾಂ
ಗೊತ್ತ ಏನು ಅಂದ್ರೆ ನಿಮ್ಮಂಗೆ ಒಂದು ಟೈಮು ನೀವು ಕೊಡ್ತಿರಲ್ಲ ಆ ಟೈಪು ಆ ಮೂರ್ ಸರಿ ಮುಗಿತಿರ್ಲಿಲ್ಲ.
ಹಾಂ ಹಾಂ ಹಾಂ
ಈಗ ನಿಮ್ಮದ್ ಕೊಡೋದು ಒಂದು ಟ್ರೆಂಚಿಗೆ ಕೊಡಿಸ್ತೀರಾ, ಒಂದ್ ಐಟಮ್ ಮುಗ್ದೋಯ್ತು, ಅದ್ರಲ್ಲಿ ಮತ್ತೆ ಕೆಲಸ ಮಾಡಂಗಿಲ್ಲ.
ಹ್ಞೂ ರೀ. ಹಾಂ ರೀ. ಹ್ಞೂ ರೀ.
ನೆಕ್ಸ್ಟ್ ಇನ್ನೊಂದು ಐಟಮ್ ಸ್ಪ್ರೇ ಹೇಳ್ತೀರಾ, ಆ ಸ್ಪ್ರೇ ಅಲ್ಲಿ ಎಷ್ಟು ಖರ್ಚಾಗುತ್ತೆ ಅದು ಸೆಕೆಂಡ್ರಿ ಅದು.
ಹಾಂ ರೀ.
ಅದ್ರ ಅದು ಅದಾದ್ರೆ ಮುಗೀತು, ಒಂದ್ ಕೆಲಸ ಮುಗೀತು, ಮತ್ತಿನ್ನ ನಾವು ಟಚ್ ಮಾಡಂಗಿಲ್ಲ ಸ್ಪ್ರೇಗೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಅದಾದ್ಮೇಲೆ ಗ್ರಾನ್ಯೂಲ್ಸ್ ಕೊಡ್ತೀರಾ, ಗ್ರಾನ್ಯೂಲ್ಸ್ ಒಂದ್ಸರಿ ಹಾಕ್ಕೊಂಬಂದ್ಬಿಟ್ರೆ ನಮ್ ಕೆಲಸ ಮುಗೀತು ವರ್ಷದ್ದು.
ಹಾಂ ಸರ್. ಓಕೆ ಓಕೆ ಹಾಂ ರೀ.
ಏನೋ ಮೂರ್ ಮೂರ್ ತಿಂಗಳ ಗ್ಯಾಪ್ ಅಲ್ಲಿ ಎಲ್ಲವೂ ಮುಗ್ದೋಗ್ಬಿಡ್ತವೆ.
ಹಾಂ ಸರ್.
ನಾವ್ ಎನಿ ಟೈಮು ತೋಟದಲ್ಲಿದ್ದು ತೋಟದಲ್ಲಿ ಕೆಲಸ ಮಾಡ್ಕೊಂಡ್ ಕೂತ್ಕೋಬೇಕು ಅನ್ನೋದು ಇದಿಲ್ಲ.
ವರ್ಷದಲ್ಲಿ ಎರಡು ಹಂತ ಇಷ್ಟು ಮಾಡ್ಕೊಂಡು ಹೋಗ್ಬಿಟ್ರೆ ಮುಗಿದೋಯ್ತು.
ಮೂರ್ ಟೈಮ್ ಮುಗ್ದೋಗ್ಬಿಡುತ್ತೆ.
ಹಾಂ ರೀ.
ಫ್ರೀ ಆಗಿದ್ದಾಗ ಹೆಚ್ಚು ಕಮ್ಮಿ ಒಂದ್ ತಿಂಗಳು ಹದಿನೈದು ದಿನ ಡಿಫ್ರೆನ್ಸ್ ಅಲ್ಲಿ ನಾವು ಮಾಡ್ಕೊಂಡು ಹೋದ್ರೆ ಮುಗ್ದೋಗ್ಬಿಡುತ್ತೆ.
ಹಾಂ ರೀ.
ನೆಕ್ಸ್ಟ್ ನಾವು ತೋಟಕ್ಕೆ ಕಾಯಿ ಕೈ ಇಡಂಗೇ ಇಲ್ಲ, ನಾವು ವಾಟರ್ ಮ್ಯಾನೇಜ್ಮೆಂಟ್ ಮಾತ್ರ ನೋಡ್ಕೊಳ್ಳೋದಷ್ಟೇ.
ಹಾಂ ಹಾಂ ರೀ.
ಈಗ ನಾವು ಮಾಮೂಲಿ ಟ್ರೆಡಿಷನಲ್ ಮಾಡ್ಬೇಕಾದ್ರೆ ಮಾಮೂಲಿ ಮಾಡ್ತಿದ್ವಲ್ಲ, ಗೊಬ್ಬರ ಹಾಕೋದು, ಕುರಿ ಗೊಬ್ಬರ ಹಾಕೋದು ಅದೆಲ್ಲ ಮಾಡ್ತಿದ್ವಲ್ಲ.
ಹ್ಞೂ ಸರ್.
ನಾವು ಮಾಡ್ಬೇಕಾದ್ರೆ ಏನಾಗೋದು, ಒಂದ್ ತೋಟಕ್ಕೆ ಹಾಕೋದಕ್ಕೆ ಹದಿನೈದು ದಿವಸ ಆಗಿರೋದು, ಆಮೇಲೆ ಇನ್ನೊಂದ್ ತೋಟಕ್ಕೆ ಬಡ್ಸೋದಕ್ಕೆ ಇನ್ನೊಂದ್ ಹದಿನೈದು ದಿವಸ ಆಗಿರೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಏ ಯಾಕೋ ರಿಸಲ್ಟ್ ಬರ್ತಾ ಇಲ್ಲ ಅಂತಿಲ್ಲ, ಅದೊಂದ್ ತೆಗೆದು ಅದು ಬೇಡ ಅಂತ ಇನ್ನೊಂದ್ಸರಿ ಕೋಳಿ ಗೊಬ್ಬರ ಹಾಕೋದು, ಯಾಕೆ ಇದ್ರದ್ದು ಬರ್ತಾ ಇಲ್ಲ ಅಂತ ಹೇಳಿ ಕುರಿ ಗೊಬ್ಬರ ಹಾಕೋದು.
ಹ್ಞೂ ರೀ. ಹಾಂ ಹಾಂ ಹಾಂ
ವರ್ಷದಲ್ಲಿ ಮ್ಯಾಕ್ಸಿಮಮ್ ಎನಿ ಟೈಮ್ ತೋಟದಲ್ಲಿ ಕೆಲಸ ಮಾಡ್ತಿದೀವಿ, ಏನ್ ಮಾಡ್ತಿದೀವಿ, ಕೆಲಸ ಮಾಡ್ತಿದೀವಿ, ಬರೀ ಇದೇ ಆಗ್ಬಿಡೋದು ನಮಗೆ.
ಹಾಂ ಸರ್. ಓ
ಅದು ಸೇವ್ ಆಗ್ಬಿಡುತ್ತೆ ಮ್ಯಾಕ್ಸಿಮಮ್.
ಓಕೆ. ಈಗ ಅದ್ರ ಲೆಕ್ಕದಾಗ ಹೋದ್ರೆ ಸರ್ ನಿಮಗೆ ಖರ್ಚಿಗೆ ಈಗ ನಮ್ದಕ್ಕೂ ಬೇರೆ ಅದನ್ನು ಮಾಡಿದಾಗ ನಿಮಗೆ ಟ್ಯಾಲಿ ಅನ್ಸುತ್ತಾ ಅಥವಾ ಒಂದು ಸ್ವಲ್ಪ ಹೆಚ್ಚಿಗೆ ಅನ್ಸುತ್ತಾ ಇದು?
ಸರ್ ಹೆಚ್ಚಿಗೆ ಏನಿಲ್ಲ, ಟ್ಯಾಲಿ ಸೇಮ್ ಆಗುತ್ತೆ.
ಹಾಂ
ಏನಂದ್ರೆ ಇದು ಒಂದೇ ಸರಿಯಾ ನಾವು ಮಾಡೋದ್ರಿಂದ ಒಂದೇ ಸರಿ ಅಮೌಂಟ್ ಬರುತ್ತಲ್ಲ, ಹಂಗಾಗಿ ಜಾಸ್ತಿ ಅನ್ನಂಗ್ ಕಾಣುತ್ತೆ.
ಕಾಣುತ್ತೆ. ಹಾಂ
ಏನ್ ಮಾಡ್ತಿದ್ದು ಅವಾಗ ಅವಾಗ ತರ್ಸಿ ತರ್ಸಿ ಹಾಕಿದ್ವಲ್ಲ.
ಹಾಂ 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 ಹಾಂ
ಈಗ ಅಮೌಂಟ್ ಇದೆ ತಾಂಬರದ ಹಾಕೋದು, ಆ, ಇದೊಂದು ತೋಟಕ್ಕೆ ಹಾಕೋದು, ಅಮೌಂಟ್ ಇದೆ ತಾಂಬರದ ಈ ತೋಟಕ್ಕೆ ಹಾಕೋದು.
ಹಾಂ ಹಾಂ ಹ್ಞೂ ಹ್ಞೂ
ಅವಾಗ ಅವು ಲೇಬರು ಆಮೇಲೆ ಪ್ರಾಡಕ್ಟು ಅವೆಲ್ಲವನ್ನೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಅಲ್ಲಿಗೆ ಬರುತ್ತೆ.
ಹಾಂ ಸರ್, ನೀವು ಸಹಿತ ನಿಮ್ಮ ಇದರಲ್ಲೇ ಈಗ ಯಾಕಂದ್ರೆ ನೀವು ವೆಲ್ ಎಜುಕೇಟೆಡು, ಜೊತೆಗೆ ಪ್ರಗತಿಪರವಾಗಿ ಸಾಕಷ್ಟು ವಿಚಾರಗಳು ತಗೊಂಡು ನೀವು ತಿಳ್ಕೊಂಡು ಪಕ್ಕಾ ಪದ್ಧತಿಯಲ್ಲಿ ಮಾಡ್ತಾ ಇದ್ರಿ ಮತ್ತು ಅದನ್ನ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿಸ್ತಾ ಇದ್ರಿ. ಇವೆರಡೂ ವಿಚಾರದಾಗ ಹೋದರೆ ನೀವು ಇಷ್ಟು ವರ್ಷದ ಅನುಭವದಲ್ಲೇ ಈ ಥರ ಒಂದು ಕನಿಷ್ಠ ಒಂದು ಐದು ತಿಂಗಳ ವಿಚಾರದಲ್ಲಿ ನಾವು ಮಾತಾಡಕತ್ತೇವೆ ನಾವು ನೀವು ಹೋದ್ರೆ ಈಗ ಬರೀ ಅಪ್ಲಿಕೇಶನ್ ಮಾಡಿ ನಮ್ಮ ಆರ್ಗ್ಯಾನಿಕ್ ಸೊಲ್ಯೂಷನ್ ತೊಗೊಂಡು ನೀವು ಮಾಡ್ತಿರೋದು ಬರೀ ಐದು ತಿಂಗಳ ವ್ಯತ್ಯಾಸದಲ್ಲಿ ನೀವು ಹೇಳ್ತಾ ಇದ್ದೀರಿ ರಿಪೋರ್ಟನ್ನು ನನಗೀಗ.
ಹಾ ಹಾ ಹೌದು. February counting, February March April May ಐದು ತಿಂಗಳು, ಇದು ಆರನೇ ತಿಂಗಳು ಐದು ತಿಂಗಳಾಗಿದೆ.
ಹಾಂ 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 ಐದು ತಿಂಗಳು ಐದು ತಿಂಗಳದಲ್ಲೇ ನೀವು ಇಷ್ಟು ಬದಲಾವಣೆ ಕಂಡುಕೊಂಡು ಪ್ರಾಕ್ಟಿಕಲ್ ಅನುಭವ ತಗೊಂಡು ನಮ್ಮ ಹತ್ರ ನಾವು ನೀವು ಮಾತಾಡ್ತಾ ಇದ್ದೀವಿ.
ಹೌದು.
ಇಷ್ಟು ಸಂಬಂಧಪಟ್ಟಂಗೆ ಇಷ್ಟು ವರ್ಷದ ವಿಚಾರದಲ್ಲಿ ನೀವು ಯಾವಾದರೂ ಕಂಪ್ನಿಗಳಾಗಲಿ, ಯಾವಾದರೂ ಕೆಮಿಕಲ್ ಆಗಲಿ, ಆರ್ಗ್ಯಾನಿಕ್ ಆಗಲಿ ಸಿಕ್ಕಿದ್ವಲ್ಲ ಸಾಕಷ್ಟು ಪ್ರಯೋಗ ಮಾಡಿದ್ರಿ ನೀವು, ಹೆಸರು ಹೇಳೋದು ಬೇಡ.
ಹೌದು.
ಅವೆಲ್ಲ ಪ್ರಯೋಗ ಮಾಡಿ ಆದಮೇಲೂ ಸಹಿತ ನಿಮಗೆ ಈ ಥರ ತೃಪ್ತಿ ಕೊಟ್ಟಿದ್ವಾ?
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿಲ್ಲ.
ಹಾಂ ಸರ್.
ನಾವು ಹೊಡೆದು ಫಿಫ್ಟೀನ್ ಡೇಸ್ ಅಲ್ಲಿ ನಾವು ಸ್ಪ್ರೇ ಕೊಟ್ಟು ಮತ್ತೆ ಡ್ರೆಂಚಿಂಗ್ ಮಾಡಿ ಫಿಫ್ಟೀನ್ ಡೇಸ್ ಅಲ್ಲಿ ರಿಸಲ್ಟ್ ಗೊತ್ತಾಯ್ತು.
ಹಾಂ ಹಾಂ ಹಾಂ
ಫುಲ್ ಚೇಂಜ್ ಆಯ್ತು ಆದಷ್ಟು ಮ್ಯಾಕ್ಸಿಮಮ್.
ಹಾಂ ಸರ್ ಹಾಂ ಸರ್ ಹಾಂ ಸರ್. ಅಂದ್ರೆ ಒಟ್ಟು ನಿಮಗೆ ಖುಷಿ ಇದೆ, ಖುಷಿ ಇದೆ, ಮಾಡಿದ್ದು ಸಾರ್ಥಕ ಅನ್ಸೈತಿ, ಜೊತೆಗೆ ಖರ್ಚು ಮಾಡಿದಕ್ಕೆ ತಕ್ಕಂಗೆ ಬೆಲೆ ಐತಿ, ಅದು ನನಗೆ ಇವತ್ತಿಲ್ಲ ನಾಳೆ ಮತ್ತೆ ಇದು ಡಬಲ್ ಆಗುತ್ತೆ ಅನ್ನೋಂಥದ್ದು ಒಂದು ಕಲ್ಪನೆ ನಿಮಗೆ ಬಂದಿದೆ ಸರ್.
ಖುಷಿ ಇದೆ. ಹೌದು ಹೌದು.
ನಾನು ನಿಮಗೆ ಈಗೊಂದು ಕಮಿಟ್ಮೆಂಟ್ ಏನು ಅಂದರೆ, ಈಗ ವರ್ಷದಲ್ಲೇ ಈ ಒಂದು ವರ್ಷದ ಅವಧಿ ಒಳಗಿನ ಇಲ್ಲ ಬರೀ ಐದು ತಿಂಗಳಲ್ಲಿ ಇಷ್ಟು ಬದಲಾವಣೆ ಕಂಡಿದೆ, ನಿಮ್ಮ ತೋಟ ಎಷ್ಟು ಪ್ಲಸ್ ಆಗುತ್ತೆ ಅನ್ನೋದಾದರೆ, ನಾನು ಫಸ್ಟ್ ಹೇಳಿದ್ದು ತರ್ಟಿ ಪರ್ಸೆಂಟ್ ಅಂತ ಹೇಳಿದ್ದೆ, ಆಮೇಲೆ ಮತ್ತೆ ತರ್ಟಿ, ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಮಾಡ್ಬೋದು ಅಂತೇಳಿ.
ಹ್ಮ್ ಹ್ಮ್
ಈ ವರ್ಷದಲ್ಲಿ ಆಲ್ರೆಡಿ ನೀವು ಇನ್ನೂರೈವತ್ತು ನಂದು ಬಂದೇ ಬರುತ್ತೆ ಅಂತ ನೀವು ಹೇಳ್ತಾ ಇದ್ರಿ, ನಾನು ಮುನ್ನೂರು ಬರುತ್ತೆ ಅಂತ ಹೇಳ್ತೀನಿ. ಆಲ್ರೆಡಿ ಮುನ್ನೂರು ಏನಾರು ಬಂತು ಅಂದರೆ ಅದು ಡಬಲ್ ಆಗ್ಬಿಡುತ್ತೆ ಸರಿನಾ?
ಹೌದು.
ಆದ್ರೆ ನನ್ನ ಕನಸು ಏನು ಅಂದರೆ, ಕನಿಷ್ಠ ಒಂದು ಗಿಡ ಅಡಿಕೆ ತೋಟ ಇದೆ ಅಂದರೆ ಒಂದು ಗಿಡ ನಾರ್ಮಲಾಗಿ ಅಂದರೆ ರೇಂಜು ಚೆನ್ನಾಗಿ ಒಂಬತ್ತೊಂಬತ್ತು ಅಥವಾ ಎಂಟು ಎಂಟು ಸೈಜು, ಎಂಟು ಎಂಟೂವರೆ ಎಂಟೂವರೆ ಸೈಜ್ ಇತ್ತು ಅಂದರೆ ವಯಸ್ಸಿಗೆ ಅನುಗುಣವಾಗಿ ಅದು ಕರೆಕ್ಟಾಗಿ ಅದಕ್ಕೆ ವಾರ್ಷಿಕ ಬೆಳೆ ಒಳಗೆ ನಾವು ಚರಾಯ ಮಾಡಿದ್ದೆ ಆಯ್ತು ಅಂದ್ರೆ ಕನಿಷ್ಠ ಮೂವತ್ತು ಕೆ ಜಿ ಒಂದು ಗಿಡದಲ್ಲೇ ನಿಮ್ದು ಅವರೇಜ್ ನಾವು ಇಳುವರಿ ತೆಗಿಬೋದು.
ಹ್ಮ್ ಹ್ಮ್ ಹಾ ಹ್ಮ್
ಒಂದು ಗಿಡದಲ್ಲಿ ನಾನು ಹೇಳ್ತಿರೋದು, ಪ್ರತಿ ಒಂದು ಗಿಡದಲ್ಲೇ ಐವತ್ತು ಕೆ ಜಿ ಮೂವತ್ತು ಕೆ ಜಿ ತನಕ ನಾವು ಅವರೇಜನ್ನು ಬೆಳೀತಕ್ಕಂಥ ಶಕ್ತಿ ನಿಮ್ಮ ಮಣ್ಣಿಗಿದೆ.
ಓಕೆ.
ಆಲ್ರೆಡಿ ಅದನ್ನು ಅದು ತೋರಿಸ್ತಾ ಇದೆ, ಈಗ ಐದು ತಿಂಗಳಲ್ಲಿ ಇಷ್ಟು ಬದಲಾವಣೆ ತೋರಿಸ್ತಾ ಇದೆ, ಅದು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಆಗುತ್ತೆ ಅಂತ ಹೇಳ್ತಾ, ಜೊತೆಗೆ ತಾವು ನಮ್ಮ ಒಂದು ಸಂಪರ್ಕ ಆಗಿದ್ದು ನಿಮಗೆ ಯೂಟ್ಯೂಬ್ ಮೂಲಕ, ಆದರೆ ನನಗೆ ಸಂಪರ್ಕ ಆದ ಮೇಲೆ ನಿಮಗೆ ನನ್ನ ಸರ್ವಿಸ್ ಬಗ್ಗೆ ಅಥವಾ ನಾನು ಹೇಳಿದಂಥ ಕಮಿಟ್ಮೆಂಟ್ ಬಗ್ಗೆ ಅಥವಾ ನಾನು ಹೇಳ್ತಕ್ಕಂಥ ಮಾರ್ಗದರ್ಶನದ ಬಗ್ಗೆ ಏನು ಅನಿಸುತ್ತೆ ಸರ್ ತಮಗೆ?
ಹ್ಮ್ ಹ್ಮ್ ಹಾ ಸರ್, ನೀವು ಹೇಳಿದ್ದೆಲ್ಲ ಕರೆಕ್ಟು, ಬಟ್ ನಾನು ಮತ್ತೆ ಅವತ್ತೊಂದ್ ದಿವ್ಸ ಕರೆದಿದ್ದು ನಾನು ಫಸ್ಟ್ ಟೈಮ್ ನಿಮ್ಮನ್ನ, ಸರ್ ಬನ್ನಿ ನಮ್ಮ ತೋಟಕ್ಕೆ ಅಂತ ಹೇಳಿ.
ಹಾಂ ಸರ್. ಹ್ಞೂ ರೀ.
ಆ, ಇಲ್ಲ ಸರ್ ಆ ಕಡೆ ಸೈಡ್ ಬರೋಕ್ಕಾಗಲ್ಲ ಅಂತ ಹೇಳಿದ್ರಿ.
ಹಾಂ ಸರ್.
ಯಾಕಂದ್ರೆ ಈಗ ರೀಸೆಂಟ್ ಆಗಿ ನಾನು ಟೂ ಡೇಸಲ್ಲಿ ಬಂದೋಗಿದ್ದೆ, ಅಲ್ಲಿ ಬಂದು ಹೋಗೋಕೆ ಖರ್ಚು ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರಿ.
ಹ್ಞೂ ರೀ. ಹಾಂ ಸರ್. ಹಾಂ ಸರ್.
ನಿಮ್ಗೆ ಗೊತ್ತಾಗತ್ತೆ.
ಹಾಂ ಸರ್.
ಆಮೇಲೆ ನಿಮಗೆ ಖಂಡಿತವಾಗಿ ಇದು ಮಾಡಿದೆ, ಫೋರ್ಸ್ ಮಾಡಿದೆ.
ಹಾಂ ಸರ್. ಹಾಂ ಸರ್.
ಸರ್ ಆಮೇಲೆ ಪೇಮೆಂಟ್ ಅದೇನು ಕೊಡ್ತೀನಿ ಸರ್ ಅಂತಂದೆ ನಾನು.
ಹಾಂ ಹಾಂ
ಆಮೇಲೆ ಕೊನೆಗೆ ಆಮೇಲೆ ಸರ್ ಬೇಜಾರ್ ಮಾಡ್ಕೋಬೇಡ್ರಿ ಅಂತ ನೀವು ಹೇಳಿದ್ರಿ.
ಹಾಂ
ಪೇಮೆಂಟ್ ತಗೊಂಡಂಗೆ ತಗೊಂತಿರ್ಲಿಲ್ಲ ನಾನು, ಬಟ್ ನಿಮ್ ಒಂದಕ್ಕೂ ಬರಬೇಕಲ್ಲ ಅದಕ್ಕೋಸ್ಕರ ಇದು ಮಾಡ್ತೀನಿ ನಾವು, ಅದಕ್ಕೆ ಅಮೌಂಟ್ ಹಾಕ್ಸೇ ಬಂದಿದ್ದು.
ಹಾಂ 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 ಅಂದ್ರೆ ಆ ಆ ವಿಚಾರದಲ್ಲೂ ಕರೆಕ್ಟ್ ಅನ್ಸುತ್ತಾ ಸರ್ ಅದು ನಾ ಮಾಡಿದ್ದು?
ಅದು ಇಲ್ಲ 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 ಹಂಡ್ರೆಡ್ ಪರ್ಸೆಂಟ್. ಯಾಕೆ ಅಂತಂದ್ರೆ
ಯಾಕಂದ್ರೆ ಕೆಲವು ಕಡೆ ಏನಾಗುತ್ತೆ, ರೈತರು ಸುಮ್ಮನೆ ಕರ್ಕೊಂಡು ಹೋಗೋದು, ತೋರ್ಸೋದು, ಆಮೇಲೆ ಎಲ್ಲ ಅಡ್ಡಾಡ್ಸ್ಬಿಟ್ಟು ಅವ್ರು ಅಪ್ಲೈನೂ ಮಾಡಿರಲ್ಲ, ಜೊತೆ ನಮ್ಮ ಟೈಮು ವೇಸ್ಟು, ಮತ್ತು ನಿಮಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ, ಮತ್ತು ಸಂಬಂಧಗಳು ಚೆನ್ನಾಗಿರ್ಬೇಕಲ್ಲ.
ಹೌದೌದು
ನಾಳೆ ನನಗೂ ಈಗ ಬ ನೀವು ಮಾಡದೇ ಹೋದ್ರೂ ಚಿಂತೆ ಇಲ್ಲ, ಕೊನೆಗೆ ನನಗೇನಾಯ್ತು, ಬಂದೆ ತೋಟ ನೋಡಿದೆ, ನನಗೆ ಬಂದು ಚಾರ್ಜ್ ಬಂತು, ಕ್ಲಿಯರ್.
ಹೌದು.
ಆ ಮಾಡದೇ ಇದ್ರೆ ಅದು ಬೇರೆ, ಆದರೆ ಕನಿಷ್ಠ ನಿಮಗೂ ಒಂದು ಜವಾಬ್ದಾರಿ ಬರುತ್ತೆ ಅನ್ನೋ ಉದ್ದೇಶ ಅಷ್ಟೇ ನಂದಲ್ಲಿ.
ಇಲ್ಲ ಸರ್, ಅದು ಪ್ರೊಫೆಷನ್ ಇದ್ರಲ್ಲಿ ತಗೊಳ್ಳೇಬೇಕು ಫಸ್ಟ್ ಅದು.
ಆಮೇಲೆ ಬೇರೆ ನನಗೆ ಮುಂದೆ ಇಲ್ಲ, ಲೈಫ್ ಟೈಮ್ ಬಿಡ್ರಿ, ಲೈಫ್ ಟೈಮ್ ಫ್ರೀ ಸರ್ವಿಸ್ ಅದು ಪಟ ನಾ
ಅಲ್ಲಲ್ಲ ಸರ್, ಹಂಗಲ್ಲ. ಆಮೇಲೆ ನನ್ನ ತೋಟ ನೀವು ಬಂದಿರ ಅಂದ್ಮೇಲೆ ಪಕ್ಕ ತೋಟದ ಯಾರು ಕಳೆದಾಗ ಅವಾಗ ನೀವು ಕೇಳಲ್ಲ, ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಕೇಳಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್, ನಾ ಹಂಗೆ ಮಾಡಿರೋದು.
ಅದ್ ಇಲ್ಲ ನೀವು ಕೇಳ ಯಾವ್ದೇ ಕಾರಣಕ್ಕೂ ಕೇಳಕ್ ಹೋಗಲ್ಲ, ಕೇಳಲ್ಲ.
ನಮ್ಮ ಹಾಲೇಶ್ವರ್ ಬಂದಿದ್ರಲ್ಲ,
ಆಮೇಲೆ ಆನ್ the way ಬರೋ ನೀವು ಅದನ್ನೇ ಮುಂಚೆ ಹೇಳಿದ್ರಿ ಸರ್, ಫೋನ್ ಮಾಡಿರಿ ಒಂದ್ ಟೂ ಡೇಸ್ ಮುಂಚೆ ಮಾಡಿದ್ರೆ ಸರ್ ಅಮೌಂಟ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಹಂಗೆ ನೋಡ್ಕೊಂಡು ಹೋಗ್ತಿದ್ದೆ ನಿಮ್ಮನ್ನ.
ಹಾಲೇಶ್ವರ್ ಹಾಲೇಶ್ವರ್ ಬಂದಿದ್ರಲ್ಲ ಸರ್, ಹಾಂ ಎಸ್, ಅವತ್ತು ಆ ರೂಟಲ್ಲಿ ಇದ್ದೆ ಸರ್ ನಾನು ಅವತ್ತು.
ನೀವು ಪ್ರಾಡಕ್ಟ್
ನೀವು ನಾ ರಿಟರ್ನ್ ಮೈಸೂರು ಬೆ ಶಿವಮೊಗ್ಗ ಬಂದ ಮೇಲೆ ಕಾಲ್ ಮಾಡಿದ್ರಿ ನೀವು ನನಗೆ.
ಹೌದೌದು ಹಂಗಂದ್ರಿ.
ಅವಾಗ ಪಾಪ ನಿಮ್ಮ ಇಲ್ಲ ನಿಮ್ದು ಏನು ಚಾರ್ಜೇ ಕೇಳ್ತಿದ್ದಿಲ್ಲ ನಾನು, ಅದು ಇಷ್ಟು ಇದೂ ಅನ್ಕೊಂಡಿದ್ದಿಲ್ಲ ನಾವು. ಆದರೂ ಒಂದು ಏನಂದ್ರೆ ಒಂದು ಕ್ವಾಲಿಟಿ ಚೆಕ್ ಮಾಡೋ ಉದ್ದೇಶಕ್ಕೆ ಅಷ್ಟೇ ಸರ್ ನಾನು.
ಇಲ್ಲ ಇಲ್ಲ ಹೇಳಿ ಹೇಳಿದ್ರಿ ನೀವು.
ಹಾಂ
ಆಮೇಲೆ ನೀವು ಪ್ರಾಡಕ್ಟ್ ತಾಂತೀರಾ ಬಿಡ್ತೀರಾ ಅದು ಸೆಕೆಂಡರಿ, ನಾನು ಅಮೌಂಟ್ ಕೂಡ ತಾಂತಿರ್ಲಿಲ್ಲ ಅಂತ ಹೇಳಿದ್ರಿ.
ಹಾಂ
ಆಮೇಲೆ ನಾನು ಅದಕ್ಕೆ ಫಸ್ಟ್ ನಾನು ಹಂಗಂದಲ್ಲ ನಿಮಗೆ, ಸರ್ ಅಮೌಂಟ್ ಅದೇನು ಅಲ್ಲಿ ಬರೋದು ಎಕ್ಸ್ಪೆನ್ಸ್ ತಗೊಂಡೇ ಬಂದ್ಬಿಡಿ ಸರ್ ಅಂತ ಹೇಳಿ.
ಹಾಂ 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 ರೀ ಹಾಂ ರೀ ಹಾಂ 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 ಸರ್, ಈಗ ಆ ಸರ್ವೀಸು ನೀವು ನನಗೆ ಪೇಮೆಂಟ್ ಹಾಕಿದ್ರಿ, ನಾ ಬಂದೆ, ಸರ್ವಿಸ್ ನೋಡಿದೆ, ತೋಟ ನೋಡಿದೆ, ಎಲ್ಲ ಆಯಿತು, ಮೆಡಿಸಿನ್ ಕೊಟ್ವಿ, ಅದ್ರ ಪ್ರಕಾರ ಈ ಕೆಲಸ ಆಗಿದೆ, ಈಗ ರಿಪೋರ್ಟ್ ಆಲ್ರೆಡಿ ಮಾತಾಡ್ತಾ ಇದೀವಿ.
ಅವಾಗ ನಾನು ಏನ್ ಮಾಡಿದ್ದು
ಇದೆಲ್ಲ ಆದಾಗ ಸರ್ವೀಸು ಚೆನ್ನಾಗಿದೆ, ಗೈಡೆನ್ಸ್ ಚೆನ್ನಾಗಿದೆ ಅಂತ ಅನ್ಸುತ್ತಾ ನಿಮಗೆ?
ಸರ್, ಹೇಳ್ತಾ ಏನಲ್ಲ, ಅದನ್ನೇ ಅದಕ್ಕೆ ಕಟ್ ಮಾಡಿದ್ರಿ ನೀವು.
ಹಾಂ ಸರ್ ಹಾಂ ಸರ್ ಹಾಂ ಸರ್
ಅದನ್ನ ಕರೆದಿದ್ದು ಅವಾಗ ಮಾತ್ರ ಫಸ್ಟ್ ಟೈಮು.
ಹಾಂ
ಫೈವ್ ತೌಸಂಡ್ ಅಮೌಂಟ್ ಹಾಕಿದೆ, ಹಾಕಿ ಆತು.
ಹಾಂ
ಹಾಕಿ ಆದ್ಮೇಲೆ ನೀವು ಮತ್ತೆ ಏನು ಮಾಡ್ಲಿಲ್ಲ ಫೋನು.
ಹಾಂ ಸರ್ ಹಾಂ ಸರ್.
ಆಮೇಲೆ ಸರ್ ಅಮೌಂಟ್ ಬಂದಿದೆ ಅಂತಂದ್ರಿ.
ಹಾಂ
ಸರ್ ಒಂದು ನಾನು ಫೋನ್ ಮಾಡಿದೆ ಸರ್, ಒಂದು ಟೂ ಡೇಸ್ ಇಲ್ಲ ತ್ರೀ ಡೇಸ್ ಆಗ್ಬೋದು ಅಂತ ಹೇಳಿದ್ರಿ ನೀವು.
ಹಾಂ ಹಾಂ
ಆಮೇಲೆ ಮತ್ತಾಮೇಲೆ ಮತ್ತೆ ಕಾಲ್ ಮಾಡಿದ್ರಿ ನೀವು ಸಡನ್ ಆಗಿ ಮತ್ತೆ ಮಾಡ್ಬಿಟ್ಟು ಶಿವಪ್ರಕಾಶ್ ಇಲ್ಲ ಬಂದೇ ಬರ್ತೀನಿ ನಾಳೆ, ಮತ್ತೆ ಆಮೇಲೆ ಟೈಮ್ ಆಗ್ಬಿಟ್ಟಿದೆ ಈಗ ಡಿಸೆಂಬರಲ್ಲೇ, ಮತ್ತೆ ಲೇಟ್ ಆಗುತ್ತೆ ಅಂತ ಬಂದ್ರಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಅದೇ ಬಂದು ಹೋಗಿದ್ದಷ್ಟೇ ನೀವು.
ಹಾಂ
ಪ್ರತಿ ತಿಂಗಳು ಬರ್ತೀರಾ.
ಹಾಂ ಸರ್.
ನಾನು ಒಂದು ಸರಿ ನಿಮಗೆ ಕರೆದಿಲ್ಲ
ಹಾಂ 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 ಹಾಂ
ಸರ್, ಯಾವತ್ತು ಬರ್ತೀರಾ ಅಂತ ಹೇಳಿ ನಾನು ಒಂದ್ ದಿನ ಕರೆದಿಲ್ಲ.
ಹಾಂ ಸರ್
ನೀವು ಕಾಲ್ ಮಾಡಿ ಶಿವಪ್ರಕಾಶ್ ಆ ಕಡೆ ಬರ್ತೇನೆ, ಆ ಇರ್ತೀರಾ ಹೆಂಗೆ ಅಂತ ಕೇಳ್ತೀರಾ.
ಹಾಂ ರೀ ಹಾಂ ಹಾಂ ಸರ್.
ಅಲ್ಲಿಂದ ಇಲ್ಲಿವರೆಗೂ ನಾನು ಬರ್ತೀರಾ ಅಂತ ನಾ ಕಾಲ್ ಮಾಡಿಲ್ಲ. ಅದ್ರಲ್ಲೇ ಸರ್ವಿಸ್ ಹೆಂಗೆ ಅಂತೆಲ್ಲ ಅದ್ರಲ್ಲೇ ಗೊತ್ತಾಗುತ್ತೆ.
ಓಕೆ ಹಾಂ ಹಾಂ ಸರ್.
ಆಮೇಲೆ ಪ್ರಾಡಕ್ಟ್ ಅಷ್ಟೇ, ನೀವು ಏನೋ ಬೇಕು ಅಂತ ಹೇಳಿ ಕರೆಕ್ಟಾಗಿ ಕರೆಕ್ಟಾಗಿ ಕೇಳ್ತೀರಾ, ಅದ್ರಲ್ಲಿ ಏನು ಏನು ಇಲ್ಲ.
ಹಾಂ ಸರ್. ಹ್ಞೂ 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 ಹ್ಞೂ
ಸರ್ವಿಸ್ ಬಗ್ಗೆ ಏನು ಮಾತಾಡಂಗಿಲ್ಲ ಸರ್.
ಹ್ಞೂ ಯಾಕಂದ್ರೆ ಮೇನ್ ಇಂಪಾರ್ಟೆಂಟ್ ಭಾಳ ಕಡೆ ಪ್ರಾಡಕ್ಟ್ ಕೊಡೋರಿರ್ತಾರೆ, ಆ ಕಂಪ್ನಿ ಈ ಕಂಪ್ನಿ ಬೇಕಾಸ್ ಬರ್ತವೆ. ಆದರೆ ರೈತರಿಗೆ ಏನಂದ್ರೆ ಒಂದು ಚೆನ್ನಾಗಾದಾಗ ಹೋಗೋದು, ಇಲ್ಲದ್ರೆ ಬಿಟ್ಬಿಡೋದು, ಅಥವಾ ಚೆನ್ನಾಗಿ ಆಗದೇ ಇದ್ರೆ ಅದಕ್ಕೆ ಏನು ಮಾಡಿಸ್ಬೇಕು ಅಂತ ಮುಂದೆ ಫಾಲೋ ಅಪ್ ಮಾಡ್ದೇನೆ ಹೇಳಿ ಹೋಗಂತ ಭಾಳ ಜನ ಕೈ ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್ ಹೌದು.
ಈ ಥರ ಆಗಬಾರ್ದಲ್ಲ, ನಮ್ಮ ರೈತರು ನಂಬ್ಕೊಂಡ್ರಿಗೆ ತೊಂದರೆ ಆಗಬಾರ್ದು. ಅದಕ್ಕೆ ನಾವು ಕಮಿಟ್ಮೆಂಟ್ ಆಗ್ಬೇಕಾದ್ರೆ ಫಸ್ಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡೆ ನಾನು ಎಂಟ್ರಿ ತೊಗೊಂಡ್ಬಿಡ್ತೇನೆ ರೀ.
ಹಾ
ಅವಾಗ ಏನಾಯ್ತು, ಯಾರಿಗೂ ತೊಂದರೆ ಅನ್ಸಲ್ಲ, ಆಮೇಲೆ ನಮ್ಮ ಬಗ್ಗೆನೂ ತಪ್ಪು ಕಲ್ಪನೆ ಆಗಬಾರ್ದಲ್ಲ ಯಾರ ಮೇಲೂ.
ಹೌದೌದು.
ಆ ಉದ್ದೇಶಕ್ಕೆ ನಾವು ಕ್ಲಿಯರಿಟಿ ಮಾಡ್ಕೊಂಡು ಒಂದು ಜವಾಬ್ದಾರಿ ತಗೊಂತೀವಿ ಸರ್. ತಾವು ಇಷ್ಟು ತನಕ ಹೇಳಿದ್ರಲ್ಲ, ತಾವು ಅನುಭವ ತಗೊಂಡು ಏನು ಈಗ ನಮ್ಮ ನೀವು ಅನುಭವಿಸಿ ಆಲ್ರೆಡಿ ಹೇಳ್ತಿರೋಂಥದ್ದು ಹೌದಲ್ಲ ಸರ್?
ಹಾ ಹೌದು ಹೌದೌದು.
ಹ್ಞೂ ಓಕೆ, ಭಾಳ ಖುಷಿ ಆಯಿತು. ತಾವು ಈಗ ಇಷ್ಟೊಂದು ಕಷ್ಟಪಟ್ಟು ಇಷ್ಟೆಲ್ಲ ತೋಟ ಮಾಡಿದಿರಿ. ಮುಂದಿನ ಬೆಳೆ ಸರ್, ಈಗ ಈ ವರ್ಷ ಅದು ಇನ್ನೂರೈವತ್ತು ಬರುತ್ತೋ ಮುನ್ನೂರು ಬರುತ್ತೋ ಆಗಲಿ, ಯಾಕಂದ್ರೆ ನಿಮ್ಮ ಡೈರೆಕ್ಟಾಗಿ ನಾವು ವಿಡಿಯೋ ಮಾಡೋಕ್ಕೂ ನೀವು ಅವಕಾಶ ಕೊಡ್ತಾ ಇಲ್ಲ.
ಹಾ
ಮುಂದೆ ನೋಡೋಣ, ಅದಕ್ಕೆ ಯಾವಾಗ ದೇವರು ಬುದ್ಧಿ ಕೊಡ್ತಾನೆ ನಾವು ನೋಡೋಣ. ಅದು ನೀವಾಗೇ ಕರಿಬೇಕು, ನೀವಾಗೇ ಮಾಡಿರಿ ಸರ್.
ನೀವು ಅಲ್ಲ
ದಯವಿಟ್ಟು ನನ್ನಿಂದ ನಾಲ್ಕಾರು ಜನರಿಗೆ ಮುಟ್ಟುತ್ತೆ ಅಂದರೆ
ವಿಡಿಯೋ ನೀವು ಮಾಡ್ಕೊಂಡು ಹೋಗ್ಬೇಕಷ್ಟೇ, ನಾನು ವಿಡಿಯೋಗೆ ಬರಲ್ಲ.
ಹಾಂ ಅದೇ ಸಮಸ್ಯೆ ಆಗ್ತದೆ. ಅದಕ್ಕೇನು ಅಂದರೆ ನಾ ಮಾಡ್ತೇನೆ ರೀ, ಅವಶ್ಯ ಮಾಡೋಣ. ಆದರೆ ನೀವು ನನಗೆ ಒಂದು ದಿವಸ ಕರಿಬೇಕು, ನೀವೇ ನನಗೆ ಕರಿಬೇಕು ಸರ್, ನಾನು ತೋಟ ಮಾಡಿ ಸರ್, ನಾಲ್ಕಾರು ಜನರಿಗೆ ಮುಟ್ಲಿ, ಒಳ್ಳೆ ನನಗೆ ಹೆಂಗೆ ಕಷ್ಟ ಆಗಿತ್ತು ಅದೇ ರೀತಿ ಬೇರೆಯವ್ರಿಗೂ ಕಷ್ಟ ಐತಿ, ನೀವು ಅವರೆಲ್ಲ ನೋಡಲಿ ಅನ್ನೋ ಉದ್ದೇಶಕ್ಕಿದ್ರೆ ಮಾತ್ರ ನಿಮ್ಮ ಪರ್ಮಿಷನ್ ತಗೊಂಡೇ ನಿಮ್ಮ ಡೈರೆಕ್ಟಾಗಿ ವಿಡಿಯೋದಲ್ಲೇ ನಾನು ಕರೆಸ್ತೀನಿ. ಅಲ್ಲಿವರೆಗೂ ನಾನೇ ಬೇಕಾದ್ರೆ ಇಂಡಿವಿಜುವಲ್ ಮಾಡ್ಕೊಂತೇನೆ ಸರ್.
ಹಂಡ್ರೆಡ್ ಪರ್ಸೆಂಟು ನನ್ನ ಕಡೆಯಿಂದ ಬೇರೆ ಮುಖಾಂತರ ನಂದು ತ್ರೀ ಇಯರ್ಸ್ ಆದ್ಮೇಲೆ ನಾನು ಅವ್ರಿಗೆ ಏನ್ ಮಾಡ ಹೇಳ್ಬೇಕು ಹೇಳ್ತೀನಿ, ಇದು ಮುಂಚೆನೇ ಹೇಳ್ಬಾರ್ದು ಅಂತ.
ಹಾಂ ಸರ್, ಹಾಂ ಸರ್, ಹಾಂ ಹಾಂ ಓಕೆ, <laughs> ಹಾಂ ಹಾಂ
ಎಲ್ಲ ಬರಬೇಕು ಫಸ್ಟ್ ಹೆಂಗಿತ್ತು ಏನಾಯ್ತು, ಈಗ ಈಗ at present two years three years ಆದ್ಮೇಲೆ ರಿಸಲ್ಟ್ ಎಷ್ಟು ಬರ್ತಿದೆ ಎಲ್ಲ ಗೊತ್ತಾಗ್ಬೇಕು.
<laughs> ತಪ್ಪು, ಕರೆಕ್ಟ್ ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಅದಕ್ಕೆ
ನಿಮ್ಮ ವಿಚಾರನೂ ಸರಿ ಇದೆ. ಯಾಕಂದ್ರೆ ಜನರು ಬೇರೆ ಥರ ತಿಳ್ಕೊಂತಾರ. ಮತ್ತು ನಾನು ಪ್ರಾಕ್ಟಿಕಲ್ ಅನುಭವ ಆಗಿದ್ದೇನೆ, ನಾ ಸಕ್ಸಸ್ ಮಾಡ್ಕೊಳ್ದೇನೆ ಅಥವಾ ನಾನು ಅನುಭವ ತಗೊಳ್ದೇನೆ ಬೇರೆಯವ್ರಿಗೆ ಹೆಂಗೆ ಹೇಳೋದು?
ನಾವು ಸುಮ್ಮನೆ ಪ್ರಮೋಷನ್ ಮಾಡ್ತಾ ಇದಾರೆ ಇವರು ಏನೇ ಮಾಡಿ ಮಾಡ್ತಾರೆ.
ಹಾಂ, ಅವ್ರಿಗೇನೋ ಲಾಭ ಐತಾ, ಇದ್ರಿಗೇನೋ ಲಾಭ ಐತಾ ಅನ್ಕೊಂಡ್ಬಿಡ್ತಾರೆ.
ಅವೆಲ್ಲ ಇದು ಆರ್ಗ್ಯಾನಿಕ್ ಬಯೋ ಇದೆಲ್ಲ ಇದಾವಲ್ಲ, ಅವೆಲ್ಲ ಅದೇ ತರ ಆಗೋದು.
ಹಾಂ
ರೈತರುಗಳು ಏನ್ ಮಾಡ್ತಾರೆ, ಅವರಿಗೆ ಎಷ್ಟು ಕೊಡ್ತೀನಿ ಎಷ್ಟು ಕೊಡ್ತೀನಿ ಅಂದ್ಬಿಟ್ಟು ಮತ್ತೆ ಆಮೇಲೆ ಬೇರೆ ತಕ ಇದ್ ಮಾಡ್ತಾರೆ.
<laughs> ಹಾಂ ಕರೆಕ್ಟ್.
ಆ ಉದ್ದೇಶಕ್ಕೋಸ್ಕರ ಇವ್ರಿಗೆ ಅವರೇ ಕೇಳ್ಕೊಂಡ್ ಬರ್ಬೇಕು ಸರ್, ಏನ್ ಯೂಸ್ ಮಾಡಿದ್ರಿ, ಆ ಏನೇನ್ ಮಾಡಿದಿರ, ಯಾಕೆ ಹಿಂಗಿದಲ್ಲ ಅಂತ ಕೇಳ್ಕೊಂಡ್ ಬರ್ಬೇಕು ಅವರು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಹ್ಞೂ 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 ಸರ್, ಈಗ ಅಡಿಕೆ ನರ್ಸರಿ ಇದೆ ಅಲ್ಲ ನಿಮ್ಮ ಮೇಲೆ, ನರ್ಸರಿಯಲ್ಲಿ ನೀವು ಏನೇನು ಬದಲಾವಣೆ ಕಂಡ್ರಿ ಸರ್ ಇದನ್ನ?
ಅವಾಗ ನಾವ್ ಹೇಳ್ಬೇಕು. ಸರ್ ಫುಲ್ ಚೇಂಜ್ ಇದೆ, ಗ್ರೋತ್ ಎಲ್ಲ ಚೆನ್ನಾಗ್ ಬರ್ತಿದೆ, ಸ್ಟೆಮ್ ಚೆನ್ನಾಗ್ ಬರ್ತಿದೆ.
ಹಾಂ ಸರ್, ಹಾಂ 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 ಆಮೇಲೆ ಸೀ ಟ್ರೀಟ್ಮೆಂಟಿಗೂ ಯೂಸ್ ಮಾಡ್ಕೊಂಡಿದ್ರಿ ನೀವು,
ಟ್ರೀಟ್ಮೆಂಟ್ಗೆ ಸರ್ ಜರ್ಮಿನೇಷನ್ ಬಹಳ ಚೆನ್ನಾಗ್ ಬಂತು.
ಹೌದ್ರಾ?
ನಂದು ಜರ್ಮಿನೇಷನ್ ಬಹಳ ಕಡಿಮೆ ಬರೋದು.
ಹಾಂ ಸರ್,
ಮುಂಚೆ ಪ್ಲಾಂಟೇಶನ್ ಮಾಡಿದ್ದು, ಅದಕ್ಕೆ ಇದಕ್ಕೆ ಸೀಡ್ ಟ್ರೀಟ್ಮೆಂಟ್ ಮಾಡಿರ್ಲಿಲ್ಲ ಕೆಲವೊಂದಷ್ಟಕ್ಕೆ, ಅದು ರಿಸಲ್ಟ್ ಕಡಿಮೆ ಬಂತು ಅದು ಜರ್ಮಿನೇಷನ್.
ಹಾಂ ಸರ್, ಹ್ಞೂ ಸರ್, ಹ್ಞೂ ರೀ, ಹಾಂ
ಅದಾದ್ಮೇಲೆ ನೀವು ಬಂದ ಮೇಲೆ ನಾನು ಇದೆಲ್ಲ ಗೋಟೆಲ್ಲ ಹಾಕಿದ್ದೆ ಸರ್, ಇದನ್ನ ಈಗ ಜರ್ಮಿ ಇದಕ್ಕೆ ಇದಕ್ಕೆ ಹಾಕ್ಬೇಕು ಮೊಳಕೆ ಬರಕ್ಕೆ ಅಂತ ಹೇಳಿ.
ಹಾಂ ಸರ್, ಹಾಂ
ಅದಕ್ಕೆ ಕೊಟ್ಬಿಟ್ಟು ಮಾಡಿ ಅಂತ ಹೇಳಿದ್ರಿ.
ಹ್ಞೂ ರೀ
ಅದಂತೂ ಬಹಳ ಚೆನ್ನಾಗ್ ಬಂತು
ಸರ್. ಈಗ ಅದಕ್ಕೂ ಇದಕ್ಕೂ ಅಂದರೆ ನೀವು ಜರ್ಮಿನೇಷನ್ ಬರದೇ ಇರೋದಕ್ಕೂ ಬಂದದಕ್ಕೂ ಎಷ್ಟು ಡಿಫ್ರೆನ್ಸ್ ಅನಿಸುತ್ತೆ ನಿಮಗೆ? ಅಂದರೆ ಪರ್ಸೆಂಟೇಜ್ ವೈಸ್ ಪ್ಲಸ್ ಆಗಿದೆ ಎಷ್ಟು ಅಂತ ಅನಿಸುತ್ತೆ?
ಸರ್. ತರ್ಟಿ ಪರ್ಸೆಂಟ್ ಆಗಿದೆ,
ತರ್ಟಿ ಪರ್ಸೆಂಟ್ ಎಕ್ಸಸ್ ಸಿಕ್ತು
ತರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಸಿಕ್ಕಿದೆ.
ಅವಾಗ ನಿಮಗೆ. ಆ ಒಂದು ಬೆಳೆ ಅಷ್ಟು I thirty percent ಅಂದರೆ ಹೆಚ್ಚು ಕಮ್ಮಿ ನೂರಕ್ಕೆ ಮೂವತ್ತು ಸಸಿ ಹೆಚ್ಚಾಯಿತು.
ಹೌದು ಹೌದು.
ಒಂದು ನೂರಕ್ಕೆ ಮೂವತ್ತು ಸಸಿ ಎಷ್ಟು ಲಾಸ್ ಆಗ್ತಾ ಇತ್ತು ಸರ್ ಇವತ್ತು?
ಈಗ ಒಂದ ನಾವು ಮುಂಚೆ ಮಾಡ್ಬೇಕಾದ್ರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಬಂದಿರೋದು,
ಹಾಂ ಸರ್.
ಸಿಕ್ಸ್ಟಿ ಇಲ್ಲ fifty five sixty percent generation ಬರೋದು.
ಹಾಂ ಸರ್.
ಆಮೇಲೆ ಅದರಲ್ಲೂ ಕ್ವಾಲಿಟಿ ಇರ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಈ ಸರಿ ಏನು eighty five ninety percent generation ಬಂದಿದೆ, ಎಲ್ಲದೂ ಕ್ವಾಲಿಟಿ ಇದೆ.
ಹಾಂ ಸರ್. ಎಲ್ಲದೂ ಕ್ವಾಲಿಟಿ ಇದೆ.
ಹಾ, ಕುಲ್ಟ್ಕ ಇದು ಕೊಕ್ಕೆ ಹೆಂಗೆ ಬರೋದು, ಮೊಳಕೆ ಆ ಥರ ಬರೋದು.
ಹಾಂ ಹಾಂ ಹಾಂ.
ಬಟ್ ಇದ್ರಲ್ಲಿ ಈ ಸರಿ ಏನೂ ಇಲ್ಲ.
ಈಗ ಈ ಬೀಜ ಮಾಡಿದ್ರಲ್ಲ ಸರ್, ಸಸಿ ಮಾಡ್ತಿರಲ್ಲ ಈಗ, ಹಿಂದೆ ನೀವು ವರ್ಷಗಟ್ಟಲೆ ಇಟ್ಕೊಂಡು ಕೊಡ್ತಿದ್ರಿ ಕೆಲವೊಂದು ಸಸಿಗಳನ್ನ, ಅಥವಾ ಎಂಟು ತಿಂಗಳು ಹತ್ತು ತಿಂಗಳು ದಾಟ್ತಿದ್ರಿ.
ಹಾ, ಹೌದು.
ಈಗ ಎಷ್ಟು ಸರಿ ಎಷ್ಟು ತಿಂಗಳಿಗೆ ಕೊಡ್ತಾ ಇದ್ರಿ ಸಸಿಗಳು?
ಈ ಸರಿ ಒಂದ್ ಸ್ವಲ್ಪ ಡಿಮ್ಯಾಂಡ್ ಇದೆ, ಆಮೇಲೆ ಸೊಸಿನೂ ಚೆನ್ನಾಗ್ ಬಂದವೆ, ಹಂಗಾಗಿ ಈಗಿಂದಲೂ ಕೊಡ್ತೀವಿ.
ಈಗ ಎಂಟು ಆರು ತಿಂಗಳಿಗಿನ ಸಸಿ ಹೋಗ್ತದವ ಅಂತ ಹೇಳಿದ್ರಿ ನೀವು,
Three and half months, five months.
ಹೌದ್ರಾ?
ಹೌದು, ಬಿಡ್ತಾ ಇಲ್ಲ.
ಅಯ್ಯೋ, ಫೈವ್ ಮಂತು ನೋಡ್ರಿ, ಅವ್ರು ತಗೊಂಡು ಹೋದವರು ಖುಷಿ ಪಡ್ತಾ ಇದಾರೆ.
ಹ್ಮ್. ಇಲ್ಲ, ಚೆನ್ನಾಗಿದೆ result.
Okay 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 sir, thank you. ತಮ್ಮ ಕೆಲಸದ ಬಗ್ಗೆ ಏನೋ ಪಾಪ ನೀವು ಕೆಲಸ ಮಾಡಿಸ್ತಾ ಇದ್ರಿ ಲೇಬರ್ಗೆ,
ಇಲ್ಲ, ಆಗ್ತಿದೆ ಅದು.
ಅದನ್ನ ಮಾಡಿಸ್ತಾನು ನೀವು ಹೇಳಿದ್ರಿ, ಒಳ್ಳೇದು. ಒಟ್ಟು ಈಗ ಜನರಿಗೆ ಒಂದು ವಿಷಯ ಮುಟ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಒಂದು ಇದನ್ನ ಆಡಿಯೋ ರೆಕಾರ್ಡ್ ಮಾಡ್ಕೊಂಡೆ ಸರ್, ಬೇಜಾರು ಮಾಡ್ಕೊಬೇಡ್ರಿ ತಾವು.
ಸರಿ ಸರಿ, ಓಕೆ. ಇಲ್ಲ.